R C B versus C S K ಮತ್ತೆ ಆರ್ಸಿಬಿಗೆ ಮೋಸ, du plessis out ಇಲ್ಲದಿದ್ರೂ ಔಟ್ ಕೊಟ್ರಾ ಅಂಪೈರ್? ರಣರೋಚಕ ಪಂದ್ಯದಲ್ಲಿ ಮತ್ತೆ ಆರ್ಸಿಬಿಗೆ ಮೋಸ ಆಯ್ತಾ ಅನ್ನೋ ಚರ್ಚೆ ಶುರುವಾಗಿದೆ. ಯಾಕಂದ್ರೆ faf du plessis ಅವರು ಔಟ್ ಇಲ್ಲದಿದ್ರೂ ಔಟ್ ಕೊಟ್ಟಿದ್ದಾರೆ ಅಂತ ಅಭಿಮಾನಿಗಳು ಹೇಳುತ್ತಿದ್ದಾರೆ. ಮೊದಲು ಬ್ಯಾಟಿಂಗ್ ಆರಂಭಿಸಿದ ಆರ್ಸಿಬಿ ಮೊದಲ ಓವರ್ನಲ್ಲಿ ರನ್ ಬರಲಿಲ್ಲ, ಕೇವಲ ಎರಡು ರನ್ ಬಂತು. ಆಗ ಆರ್ಸಿಬಿ ಅಭಿಮಾನಿಗಳಿಗೆ ಆತಂಕ ಎದುರಾಗಿತ್ತು. ಆದರೆ ಎರಡನೇ ಓವರ್ನಲ್ಲಿ ಕೊಹ್ಲಿ ಅಬ್ಬರಿಸಿದ್ರು. ಆದ್ರೆ faf du plessis out ಇಲ್ಲದಿದ್ರೂ ಔಟ್ ಅಂತ ಕೊಟ್ಟಿದ್ದಾರೆ. ಬ್ಯಾಟ್ ಒಳಗಡೆ ಇದ್ರೂ ಹೊರಗಡೆ ಅಂತ ಔಟ್ ಕೊಟ್ಟಿದ್ದಾರೆ. ಬ್ಯಾಟ್ ಇನ್ ಏರ್ ಅಂತ ಥರ್ಡ್ ಅಂಪೈರ್ ಔಟ್ ಕೊಟ್ಟಿದ್ದಾರೆ. ಇದನ್ನು ಕಂಡ ಆರ್ಸಿಬಿ ಅಭಿಮಾನಿಗಳು ಕೆಂಡಾಮಂಡಲವಾಗಿದ್ದಾರೆ. ಯಾಕೆ ಮೋಸ ಮಾಡಿ ಆಡ್ತೀರಾ, ನಿಯತ್ತಾಗಿ ಆಡಿ ಅಂತ ಕಿಡಿಕಾರುತ್ತಿದ್ದಾರೆ. ಬ್ಯಾಟ್ ಆಲ್ರೆಡಿ ಗ್ರೌಂಡ್ ಟಚ್ ಮಾಡಿತ್ತು ಅಂತ ಅಭಿಮಾನಿಗಳೆಲ್ಲರೂ ವಾದಿಸುತ್ತಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ faf du plessis out ಅಥವಾ not out ಎಂಬುದನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.